ಐದನೇ ಕಂತಿನ ಹಣ ಬೇಕಂದರೆ ನಿಮ್ಮ ಹತ್ರ ಎಲ್ಲರ ಹತ್ರನೂ ಕೂಡ ಗೃಹಲಕ್ಷ್ಮಿ ಯೋಜನೆದು ಪಿಂಕ್ ಕಾರ್ಡ್ ಇರಬೇಕು. ಇಲ್ಲ ಅಂದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆದು ಐದನೇ ಕಂತಿನ ಹಣ ಬರಲ್ಲ ಅಂತ ನೀವು ಸಾಕಷ್ಟು ಜನ ಒಂದು ಪ್ರಶ್ನೆನ ಕೇಳ್ತಾ ಇದ್ದೀರಾ. ಮತ್ತು ನಿಮಗೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಾಗೆ ಲೇಟೆಸ್ಟಾಗಿ ಏನು ಅಪ್ಡೇಟ್ಸ್ ಇದೆ ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟಾನೆ ವಿಡಿಯೋನಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ಪಿಂಕ್ ಕಾರ್ಡ್ ಅಂದಿದ ತಕ್ಷಣ ಒಂದು ಅರ್ಜಿಯಲ್ಲಿ ಸಲ್ಲಿಸಬೇಕು, ಯಾವ ರೀತಿ ಪಡ್ಕೊಳ್ಳೋದು, ಈ ರೀತಿ ನಿಮಗೆ ಸಾಕಷ್ಟು ಡೌಟ್ಸ್ ಬರುತ್ತೆ. ವಿಡಿಯೋನ ಮಧ್ಯ ಮಧ್ಯೆ ಓಡ್ಸೋಕೆ ಹೋಗ್ಬಿಡಿ, ಕಂಪ್ಲೀಟಾಗಿ ನೋಡಿ, ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಟ್ಬಿಡ್ತೀನಿ. ಇಲ್ಲಿ ನಿಮಗೆ ಡಿ ಕೆ ಶಿವಕುಮಾರ್ ಅವರು ಮೊದಲೇ ಹೇಳಿದರು, ಗೃಹಲಕ್ಷ್ಮಿ ಯೋಜನೆದು ಮೊದಲೇ ಕಂತಿನ ಹಣ ಬಿಡುಗಡೆ ಮಾಡಿದ ತಕ್ಷಣನೇ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಡಿ ಯಾರ್ಯಾರು ಮಹಿಳೆಯರು ಒಂದು ಹಣನ ಪಡ್ಕೋತಾ ಇದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ನಾವು ಒಂದು ಪಿಂಕ್ ಕಾರ್ಡ್ನ ಕೊಡ್ತೀವಿ. ಒಂದು ಪಿಂಕ್ ಕಾರ್ಡ್ ಅವ್ರಿಗೆ ಒಂದು ಗುರುತಿನ ಚೀಟಿ ಥರ ಒಂದು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಅಂತ ಐಡೆಂಟಿಫೈ ಮಾಡ್ತೀವಿ, ಅವ್ರಿಗೆ ಎರಡು ಸಾವಿರ ರೂಪಾಯಿ ಬರುತ್ತೆ ಅಂತ ಹೇಳಿದರು. ಮತ್ತು ಇಲ್ಲಿ ಸಾಕಷ್ಟು ಜನ ನೀವು ಕಮೆಂಟ್ ಆಗ್ತಾ ಇರೋದೇನಪ್ಪ ಅಂದರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆದು ಪಿಂಕ್ ಕಾರ್ಡ್ ಇರಬೇಕಂತೆ, ಇಲ್ಲ ಅಂದರೆ ನಮಗೆ ಎರಡು ಸಾವಿರ ರೂಪಾಯಿ ಐದನೇ ಕಂತಿನ ಹಣದು ಬರಲ್ವಂತೆ, ಮುಂದೆನೂ ಕೂಡ ಆರನೇ ಕಂತಿನ ಹಣನೂ ಕೂಡ ಬರಲ್ವಂತೆ, ನಿಜನಾ ಸುಳ್ಳ ಅಂತಲೂ ಕೂಡ ಕೇಳ್ತಾ ಇರ. ಮತ್ತು ಇನ್ನೊಂದು ಸೈಡ್ ಬಂದ್ಬಿಟ್ಟು ಪಿಂಕ್ ಕಾರ್ಡ್ ನಾವು ಯಾವ ರೀತಿ ಪಡ್ಕೊಳ್ಳೋದು, ಏನಾದರೂ ಅಮೌಂಟ್ ಕೊಡಬೇಕಾ, ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಯಾವ ರೀತಿ ಅಂತಲೂ ಕೂಡ ಕೇಳ್ತಾ ಇರ. ಇದ್ರ ಬಗ್ಗೆ ಎಲ್ಲನೂ ಕೂಡ ನಿಮಗೆ ಕ್ಲಾರಿಫೈ ಮಾಡೋದಾದರೆ, ಇಲ್ಲಿ ನೋಡಿ, ಗೃಹಲಕ್ಷ್ಮಿ ಯೋಜನೆದು ನೀವೆಲ್ಲರೂ ಕೂಡ ಐದನೇ ಕಂತಿನ ಹಣಕ್ಕೆ ನಾವು ವೆಯ್ಟ್ ಮಾಡ್ತಾ ಇದ್ದೀರಾ. ಆದರೆ ಕೆಲವು ಕಡೆ ಇನ್ಫಾರ್ಮೇಷನ್ ಬಂದ್ಬಿಟ್ಟು ಯಾವ ರೀತಿ ಸ್ಪ್ರೆಡ್ ಆಗ್ತಿದೆ ಅಂದರೆ, ಇಲ್ಲಿ ಐದನೇ ಕಂತಿನ ಹಣ ಬೇಕು ಅಂದರೆ ನಿಮ್ಮ ಹತ್ರ ಪಿಂಕ್ ಕಾರ್ಡ್ ಇರಲೇಬೇಕು ಕಂಪಲ್ಸರಿ, ಇಲ್ಲ ಅಂದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆದು ಹಣ ಬರಲ್ಲ ಅಂತ ಬರ್ತಿದೆ. ಮತ್ತೆ ನಿಮಗೆ ಒಂದು ಲಾಸ್ಟ್ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಟ್ಟಿದೆ, ಗೃಹಲಕ್ಷ್ಮಿ ಯೋಜನೆದು ಪಿಂಕ್ ಕಾರ್ಡು ಈ ತಿಂಗಳಲ್ಲಿ ನಿಮ್ಗೆ ಬರುತ್ತೆ ಅಂತ. ಮತ್ತೆ ಇಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ, ಒಂದು ಗೃಹಲಕ್ಷ್ಮಿ ಯೋಜನೆದು ಪಿಂಕ್ ಕಾರ್ಡ್ನ ಪಡ್ಕೊಳ್ಳೋದು ಹೇಗೆ, ಎಲ್ಲಿ ಸಿಗುತ್ತೆ, ಯಾವ ರೀತಿ ಅಂತ. ಇಲ್ಲಿ ಫಸ್ಟ್ ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ ನಿಮಗೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಏನು ಪಿಂಕ್ ಕಾರ್ಡ್ ಇದೆಯಲ್ಲ, ಇದಕ್ಕೆ ನೀವು ಯಾವುದೇ ಥರದ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ, ಸರಿಯಾಗಿ ಕೇಳಿಸ್ಕೊಳ್ಳಿ. ಮತ್ತು ಇದಕ್ಕೆ ನೀವು ಯಾವುದೇ ಥರದ ಅರ್ಜಿ ಹಾಕೋ ಅವಶ್ಯಕತೆಯೂ ಕೂಡ ಇರೋದಿಲ್ಲ. ಇದು ನಿಮಗೆ ಯಾವ ರೀತಿ ಸಿಗುತ್ತೆ ಅಂದರೆ, ಗೃಹಲಕ್ಷ್ಮಿ ಯೋಜನೆದು ಪಿಂಕ್ ಕಾರ್ಡ್ ಬಂದ್ಬಿಟ್ಟು ಅದೇ ನಿಮ್ಮ ಹತ್ರ ಹುಡಿಕೊಂಡು ಬರುತ್ತೆ. ಅಂದರೆ ಅಂಗನವಾಡಿ ಕಾರ್ಯಕರ್ತರು ಬಂದ್ಬಿಟ್ಟು ನಿಮ್ಮ ಮನೆ ಹತ್ರನೇ ಅವರು ನಿಮಗೆ ಕೊಡ್ತಾರೆ. ನಿಮ್ಮದು ಗೃಹಲಕ್ಷ್ಮಿ ಯೋಜನೆದು I D ಇಸ್ಕೊಂಡು ಅದ್ರ ಬಗ್ಗೆ ನೀವೇನು ಕೂಡ ತಲೆ ಕೆಡಿಸ್ಕೋಬೇಡಿ. ಮತ್ತು ಇಲ್ಲಿ ಕೆಲವು ಕಡೆ ನ್ಯೂಸ್ ಯಾವ ರೀತಿ ಸ್ಪ್ರೆಡ್ ಆಗ್ತಾ ಇರೋದಂದರೆ, ಇಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆದು ಐದನೇ ಕಂತಿನ ಹಣ ಬೇಕು ಅಂದರೆ ನಿಮ್ಮ ಹತ್ರ ಎಲ್ಲರ ಹತ್ರನೂ ಕೂಡ ಪಿಂಕ್ ಕಾರ್ಡ್ ಇರಲೇಬೇಕು ಅಂತ ಬರ್ತಿದೆ. ಇಲ್ಲಿ ಆ್ಯಕ್ಚುಲಿ ನಿಮಗೆ ಸರ್ಕಾರದವ್ರು ಹೇಳಿರೋದೇನೆಂದರೆ, ಈ ತಿಂಗಳು ರಿಲೀಸ್ ಮಾಡ್ತೀವಿ ಅಂತ ಪಿಂಕ್ ಕಾರ್ಡ್ನ. ಇಲ್ಲಿ ಎಲ್ಲ ಅವ್ರು ಅಂದ್ಕೊಂಡಂಗೆ ಆಯಿತು ಅಂದರೆ ಸರಿಯಾಗಿ ನಿಮಗೆ ಇದೇ ತಿಂಗಳು ನಿಮಗೆ ಎಲ್ಲರಿಗೂ ಕೂಡ ಪಿಂಕ್ ಕಾರ್ಡ್ ಕೂಡ ಬರುತ್ತೆ, ಐದನೇ ಕಂತಿನ ಹಣನೂ ಕೂಡ ಬರುತ್ತೆ. ಇನ್ ಕೇಸ್ ಸರ್ಕಾರದ ಕಡೆಯಿಂದನೇ ಏನಾದರೂ ಫಾಲ್ಟ್ ಆಯಿತು, ನಿಮಗೆ ಪಿಂಕ್ ಕಾರ್ಡ್ ಕೊಡೋಕ್ಕಾಗಿಲ್ಲ ಅಂದರೆ ಏನಾದ್ರು ಸಮಸ್ಯೆ ಆಗಿ ಏನು ತಲೆ ಕೆಡ್ಸ್ಕೊಳ್ಳೋ ಅಗತ್ಯ ಇಲ್ಲ, ನಿಮಗೆ ಹಣ ಐದನೇ ಕಂತಿನ ಹಣ ಬರುತ್ತೆ, ಏನು ತಲೆ ಕೆಡ್ಸ್ಕೊಬಿಡಿ. ಏನು ಮ್ಯಾಂಡೇಟರಿ ಅಂತ ಸದ್ಯಕ್ಕೆ ಏನು ಕೂಡ ಮಾಡಿಲ್ಲ. ಆ ಡಿಸ್ಟ್ರಿಬ್ಯೂಷನ್ ಎಲ್ಲ ಮಾಡ್ತಾರಲ್ಲ ಪಿಂಕ್ ಕಾರ್ಡು, ಅವಾಗ ನಿಮಗೆ ಮ್ಯಾಂಡೇಟರಿ ಮಾಡ್ಬೋದು. ಮತ್ತು ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಮತ್ತು ಇದೇ ರೀತಿ ಅಪ್ಡೇಟ್ಸ್ಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಕೂಡ ಲೈಕ್ ಕೊಡಿ. ಧನ್ಯವಾದ.